ಆಗಿದೆ ಅಂತಂದ್ರೆ ಮಾಡಿರೋ ಕಚಡ ಫೆಲೋಗೆ ನಾನು ನಿನ್ನೆ ಹೇಳ್ತಿದ್ದೆ, ಸಾಧ್ಯನೇ ಇಲ್ಲ ಕಾನೂನು ಶಿಕ್ಷೆ, ಕಾನೂನೇತರ ಶಿಕ್ಷಣೆ ಆಗ್ಬೇಕು, ಕತ್ತರಿಸಿ ಕಾಲು ಕತ್ತರಿಸಿ ಬಿಸಾಕ್ಬೇಕು ಅನ್ನೋ ಘಟಕದಿಂದ. ರಾಜಕಾರಣದಂತ ಈ ಕಚಡಗಳು ಏನ್ ಬೇಕಾದ್ರೂ ಮಾಡ್ಬೋದು, ಅವಕ್ಕೆ ಯಾವ ಮಿತಿನೂ ಇಲ್ಲ, ಇತಿನೂ ಇಲ್ಲ.
ಅದಕ್ಕೆ ಯಾವ ಮಿತಿನೂ ಇಲ್ಲ.
ಮತ್ತು ಅವುಗಳ ಆಹಾರ ಸೇವನೆಯ ಪದಾರ್ಥವೇ ಬೇರೆ ಬೇರೆ ಇರುವುದರಿಂದ ಅವು ಬ್ರೈನ್ಗಳು ಹಿಂಗೆ ಕೆಲಸ ಮಾಡ್ತವೆ ಅಂತ ಹೇಳಕ್ಕೆ ವರ್ಲ್ಡಲ್ಲಿರೋ ಬೆಸ್ಟ್ ನ್ಯೂರೋ ಸರ್ಜನ್ಗೂ ಆಗಲ್ಲ. ಹಿಂದೂ ಧರ್ಮದ ನಂಬಿಕೆ ಇಲ್ಲದ ಯಾವನೂ ಅಲ್ಲಿ ಮೆಂಬರು ಹಾಕೂಡುದು, ಅಲ್ಲಿ ಕಾಲು ಇಡಬಾರ್ದು. ಅವನು ಅವನೇ ಬರ್ಬೇಕು, ಕಾಪಾಡ್ಕೊಂಡಿರ್ಬೇಕು. ಹಿಡ್ಕೊಂಡು ಒಬ್ಬೊಬ್ಬನು ಹೇಳ್ತೀನಿ, ಅದು ಮಾಡ್ತಾ ಇಲ್ಲ, ಅದಕ್ಕೆ ಹಿಂಗೆ ಆಗ್ತಿರೋದು. ತಿರುಪತಿ ತಿಮ್ಮಪ್ಪನ ಲಡ್ಡು ಮಹಾಪ್ರಸಾದದಲ್ಲಿ ಕಲಬೆರಕೆ ತುಪ್ಪ ಬಳಸಲಾಗಿದೆ ಎಂಬ ಆರೋಪ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಚಲನ ಮೂಡಿಸಿದೆ, ಮೂಡಿಸಲೇಬೇಕು. ಹಿಂದೂಗಳ ಅತ್ಯಂತ ನಂಬಿಕೆ ಇರುವ ಮತ್ತು ಅತ್ಯಂತ ಶ್ರೀಮಂತಿಕೆಯೂ ಇರುವ ದೇವಸ್ಥಾನವೆಂದರೆ TTD.
ಹೌದು, ಎರಡು.
ಈ TTD ತಿರುಮಲವನ್ನು ಹಾಳು ಮಾಡಲು ಬಹುಜನರು ಪ್ರಯತ್ನಿಸಿ ವಿಫಲರಾಗಿದ್ದಾರೆ ಇಲ್ಲಿಯವರೆಗೆ. ಕಳೆದ 5 ವರ್ಷಗಳಲ್ಲಿ ಅಂತಹ ಬಹಳ ಪ್ರಯತ್ನಗಳು ನಡೆದು ಒಂದಷ್ಟು ಗಾಯಗಳಾಗಿವೆ ಆ ಭಾಗಕ್ಕೆ. ಹಾಗಾಗಿ ಸಂಚಲನ ಮೂಡಿಸಲೇಬೇಕು.
ಹೌದು.
ಸಿಎಂ ಆರೋಪಕ್ಕೆ ಪೂರಕವಾಗಿ TTDಯ ಎಕ್ಸಿಕ್ಯೂಟಿವ್ ಆಫೀಸರ್, ಮುಖ್ಯ ಆಡಳಿತಾಧಿಕಾರಿ, ಕಾರ್ಯನಿರ್ವಾಹಕ ಆಡಳಿತಾಧಿಕಾರಿ ಶ್ಯಾಮಲ ರಾವ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಮಿಳುನಾಡು ಮೂಲದ AR foods ಸರಬರಾಜು ಮಾಡಿದ ತುಪ್ಪ ಕಲಬೆರಕೆಯಿಂದ ಕೂಡಿತ್ತು, ತಕ್ಷಣವೇ ಕ್ರಮ ತೆಗೆದುಕೊಂಡಿದ್ದೇವೆ ಎಂದು ಹೇಳಿದ್ದಾರೆ. ಇದೇ ವೇಳೆ ಲಡ್ಡುಗೆ ಬಳಸುವ ತುಪ್ಪದ ಗುಣಮಟ್ಟ ಪರೀಕ್ಷೆಗೆ TTD ಸ್ವಂತ ಲ್ಯಾಬ್ ಬಂದಿಲ್ಲ, ತುಪ್ಪಕ್ಕಿಲ್ಲ, ಲಡ್ಡುಗಿದೆ. ನಾನು ನೋಡಿದ್ದೀನಿ ಅದನ್ನು ಒಂದು ಪ್ರೋಗ್ರಾಮಲ್ಲಿ, ಲಡ್ಡುನ ಟೆಸ್ಟ್ ಮಾಡ್ತಾರೆ, ಅದ್ರದ್ದು ಏನೇನೋ ಬರೋದ್ನೆಲ್ಲ ಅದೇನೇನೋ ಚೆಕ್ ಮಾಡಿ ಎಲ್ಲ ಮಾಡ್ತಾರಪ್ಪ.
ಲಡ್ಡು ಟೆಸ್ಟ್ ಮಾಡೋದು, ಕ್ವಾಲಿಟಿ ಇದೆಯಾ ಅಂತ.
ಹಾಂ, ಕ್ವಾಲಿಟಿ ಕಂಟ್ರೋಲ್. ಅಧಿಕಾರಿಗಳು ಈ ಹಿಂದೆ ಪರೀಕ್ಷೆ ಮಾಡಿರಲಿಲ್ಲ. ಬರೀ 411 ರೂಪಾಯಿಗೆ ತುಪ್ಪ ಸರಬರಾಜು ಮಾಡಿದ್ದಾರೆ. ಈ ದರಕ್ಕೆ ಉತ್ತಮ ಗುಣಮಟ್ಟದ ತುಪ್ಪ ಪೂರೈಕೆ ಸಾಧ್ಯವೇ ಇರಲಿಲ್ಲ ಅಂತ ಶ್ಯಾಮಲ ರಾವ್ದು ವಾದ. ಅದು ಎಲ್ಲವನಿಗೂ ಗೊತ್ತಿತ್ತು.
ಹೌದು, ಅಷ್ಟು
ಅಟ್ಲೀಸ್ಟ್ ನಮ್ಮ KMFನವ್ರು ಇದನ್ನು ಅವಾಗ ಹೇಳಿದ್ರು, ನಾವು ಯಾಕೆ ಪೂರೈಕೆ ಮಾಡ್ತಿಲ್ಲ ಅಂದರೆ ನಮ್ಮ ಮತ್ತು ತಿರುಪತಿಯ ಸಂಬಂಧ ಭಾಳ ಗಾಢವಾದದ್ದು, ಆದರೆ ಅವರು ಕೇಳುತ್ತಿರುವ ರೇಟ್ನಲ್ಲಿ ಅದನ್ನು ಸಪ್ಲೈ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ನಾವು ನಿಲ್ಲಿಸಿದ್ದೀವಿ ಅಂತ ಹೇಳಿದ್ರು.
ನಿಜ. ಹೌದು, ಅಷ್ಟು ಕಡಿಮೆ. ಹೌದು.
All right. ದೇಗುಲದ ಮಾಜಿ ಪ್ರಧಾನ ಅರ್ಚಕ ರಮಣ ದೀಕ್ಷಿತಲು ಅವರು ಕಳೆದ 5 ವರ್ಷದಿಂದ ಮಹಾಪಾಪ ನಡೀತಾ ಇತ್ತು, ಸನಾತನ ಅಂತ ಆಪಾದಿಸಿದ್ರೆ ಸನಾತನ ಧರ್ಮರಕ್ಷಣಾ ಮಂಡಳಿ ಸ್ಥಾಪಿಸಬೇಕು ಅಂತ ಕೇಂದ್ರವನ್ನು DCM Pavan Kalyan ಆಗ್ರಹಿಸಿದ್ದಾರೆ. ಮಾಡ್ಬೋದು, ಏನು ಮಾಡಬಾರ್ದು ಅಂತೇನಿದೆ, ಯಾಕೆ ಮಾಡಬಾರ್ದು?
ಹೌದು, ದೇವಸ್ಥಾನಗಳ ಮೇಲೆ ದಾಳಿ
ಮಾಡ್ಬೋದು. ಆಡಳಿತಾರೂಢ TDP ನಾಯಕರೆಲ್ಲ ಜಗನ್ ವಿರುದ್ಧ ವಾಗ್ದಾಳಿ ನಡೆಸಿದ್ರೆ ಅದನ್ನು ಜಗನ್ ತಳ್ಳಾಕಿದ್ರೆ, ಇನ್ನೇನು ತಳ್ಳಾಕ್ತೆ, ಹೌದು ಹೌದು ನಾನೇ ಬೆರಕೆ ಮಾಡಿದ್ದೆ ಅಂತ ಹೇಳ್ತಾರೆ ಅವರು.
ಒಪ್ಕೊಳ್ಳಲ್ಲ.
3 ಹಂತ ಇದೆ, ಹಾಗಿದ್ದು ತುಪ್ಪದ ಕಲಬೆರಕೆ ಆಗಿದೆ ಅಂದರೆ ಹೇಗೆ ಅಂತ ಏನೇನೋ ಸುಳ್ಳು ಆರೋಪ. ಸುಳ್ಳು ಪಳ್ಳು ಅಲ್ಲ ಅಲ್ಲಪ್ಪ, ನಿರ್ದಿಷ್ಟವಾದ ಗುಣಮಟ್ಟವನ್ನು ಕಾಪಾಡಿಕೊಳ್ಳೋ, ಗುಣಮಟ್ಟವನ್ನು ಪರೀಕ್ಷೆ ಮಾಡುವಂಥ ನಂಬಿಕಸ್ಥ ಲ್ಯಾಬ್ ಕೊಟ್ಟಿದ್ರೆ ಈ ರಿಪೋರ್ಟನ್ನು, ನೀನು ಅದನ್ನು ಸುಳ್ಳು ಪಳ್ಳು ಅಂದ್ಕೊಂಡು ಕೂತ್ರೆ ಹೆಂಗೆ ನೀವುಗಳು?
ಹೌದು,
ನಾಳೆ ಬೇರೆದಕ್ಕೂ ಹಿಂಗೆ ಸುಳ್ಳು ಅಂದಿದ್ರೆ ಆಗ್ತಿತ್ತು, ಹಂಗ ಒಪ್ಪತ್ತೀರಾ ನೀವುಗಳು?
ಒಪ್ಕೋತಾರ ಯಾವನಾರುವೆ? ಬೇರೆ ಯಾವುದಾದ್ರೂ ಧರ್ಮದ ವಿಚಾರದಲ್ಲಿ ಈ ಥರ ನಡೆದಿದ್ರು ಒಪ್ಕೋತಿದ್ರಾ?
ಇಲ್ವಲ್ಲ, ಅದು ಯಾಕೆ ಹಿಂದೂ ಧರ್ಮ?
ಈಗ ಸುಳ್ಳು ಏನು ಪುಕ್ಕಟೆ ಬಿದ್ದಿದೆ ಇಲ್ಲಿ ಎಲ್ಲರೂ. ಗುಜರಾತಿನ NDDB ಲ್ಯಾಬ್ಗೆ ತುಪ್ಪವನ್ನು ಕಳಿಸಿದ್ದು ಜುಲೈ 12ನೇ ತಾರೀಕು. ಯಾರು ಸರ್ಕಾರ ಇತ್ತು? ಅನುಮಾನ ಬಂದಿದ್ದಕ್ಕೆ ಕಳಿಸಿರ್ತಾರೆ, ಬರ್ದೇ ಇದ್ರೆ ಯಾಕೆ ಕಳಿಸ್ತಾರೆ ಅವನಾರುವೆ?
ಹೌದು, ಆ ಅನುಮಾನ.
2 ತಿಂಗಳು ಏನು ಮಾಡ್ತಿದ್ರಿ ಅಂತೇನು? ಈ ಟೆಕ್ನಿಕಲ್ ಟಾಕ್ ಎಲ್ಲ ನಿಲ್ಲಿಸ್ಬೇಕು. ಆಗಿದೆಯಾ ಆಗಿಲ್ವಾ ಹೇಳಬೇಕು. ಆಗಿದೆ ಅಂತಂದರೆ ಮಾಡಿರೋ ಕಚಡ ಫೆಲೋಗೆ ನಾನು ನಿನ್ನೆ ಹೇಳ್ತಿದ್ದೆ, ಸಾಧ್ಯನೇ ಇಲ್ಲ ಕಾನೂನು ಶಿಕ್ಷೆ, ಕಾನೂನೇತರ ಶಿಕ್ಷೆನೇ ಆಗಬೇಕು ಅವನಿಗೆ.
ಹೌದು,
ಅವ್ನು ಕತ್ತರಿಸಿ ಕಾಲು ಕತ್ತರಿಸಿ ಬಿಸಾಕ್ಬೇಕು ಅವನ ಬೆಟ್ಟದಿಂದ. ಮುಖಾಮುಖಿ ನೋಡಿದೆ.
ಉದ್ದೇಶಪೂರ್ವಕವಾಗಿ ಮಾಡಿದರೆ.
ಚಂದ್ರಬಾಬು ತಮ್ಮ ಸ್ವಾರ್ಥಕ್ಕೆ ದೇವರನ್ನು ಬಳಸಿಕೊಳ್ತಿದ್ದಾರೆ. ಆಯಿತು, ಅವ್ರು ಸ್ವಾರ್ಥಕ್ಕೆ ಬಳಸ್ಕೊತಿದ್ದಾರೆ ಅಂದರೆ ಪ್ರೂವ್ ಮಾಡಿ. ಈ ಮಧ್ಯೆ ಹೈಕೋರ್ಟ್ಗೆ ಹೋಗಿದ್ದಾರಂತೆ, TTD ತನಿಖೆಗೆ ಆದೇಶ ಕೊಟ್ಟಿದೆ. ನನಗೆ ಆದಾಗ ಮಾತ್ರ ದ್ವೇಷ, ಇನ್ನೊಬ್ಬನಿಗೆ ಆದಾಗ ಅದು ದ್ವೇಷವಲ್ಲ.
ಹೌದು,
ಹಾಗಾಗಿ ರಾಜಕಾರಣದಂಥ ಈ ಕಚಡಗಳು ಏನು ಬೇಕಾದ್ರೂ ಮಾಡ್ಬೋದು.
ಅದಕ್ಕೆ ಯಾವ ಮಿತಿನೂ ಇಲ್ಲ,
ಅವಕ್ಕೆ ಯಾವ ಮಿತಿನೂ ಇಲ್ಲ, ಇತಿನೂ ಇಲ್ಲ. ಮತ್ತು ಅವುಗಳ ಆಹಾರ ಸೇವನೆಯ ಪದಾರ್ಥವೇ ಬೇರೆ ಬೇರೆ ಇರುವುದರಿಂದ ಅವು ಬ್ರೈನ್ಗಳು ಹಿಂಗೆ ಕೆಲಸ ಮಾಡುತ್ತವೆ ಅಂತ ಹೇಳೋಕ್ಕೆ ವರ್ಲ್ಡಲ್ಲಿರೋ ಬೆಸ್ಟ್ ನ್ಯೂರೋ ಸರ್ಜನ್ಗೂ ಆಗಲ್ಲ.
ಎಲ್ಲವನ್ನೂ ಜೀರ್ಣಿಸ್ಕೊತಾರೆ. ಓಕೆ,
ಯಾಕಂದರೆ ಅವುಗಳ ಆಹಾರ ಪದಾರ್ಥ ಸೇವನೆಯೇ ಬೇರೆ,
ಅದಕ್ಕೆ ತಕ್ಕ ಹಾಗೆ ವರ್ಕ್ ಮಾಡುತ್ತೆ ಬ್ರೈನ್.
ಅದಕ್ಕೆ ತಕ್ಕಾಗೆ ಆ ಬ್ರೈನ್ ಕೆಲಸ ಮಾಡುತ್ತೆ. ಅದು ಬಿಟ್ಬಿಡೋಣ.
ಎಸ್,
ಬಟ್ ಜಗನ್ ಮೇಲೆ ಈ ಆರೋಪ ಇತ್ತು, ಬೋರ್ಡ್ಗೆ ಹಿಂದೂ ಏತರನ್ನ ನೇಮಿಸೋದು ಅಥವಾ ಯಾವ್ಯಾವುದೋ ಅಲ್ಲಿ ಇದಕ್ಕೆಲ್ಲ ನೇಮಿಸೋದು, ಮತ್ತು ತಿರುಪತಿಯಲ್ಲಿ ತಿರುಮಲದಲ್ಲಿ, ತಿರುಪತಿ ಅಲ್ಲ ತಿರುಮಲದಲ್ಲಿ ಮೇಲ್ಗಡೆ ವಿವಿಧ ಚಟುವಟಿಕೆಗಳಿಗೆ ಜಾಗ ಕೊಡ್ತಿದ್ದಾರೆ ಅನ್ನೋ ಈ ಆರೋಪಗಳೆಲ್ಲ ಇತ್ತು.
ಹೌದು.
ಆಗ ದೇವರು ವಿಚಾರದಲ್ಲಿ ಯಾವುದು ಹೊಳಿದೇ ಇದ್ದಂತಹ ಸರ್ಕಾರಕ್ಕೆ ಈಗ ದೇವರ ವಿಚಾರದಲ್ಲಿ ವಿಪರೀತವಾಗಿ ಹೊಳಿತಿದ್ಯಾ?
ಜನರ ಭಾವನೆಗೆ ಧಕ್ಕೆ,
ಆಗ ಸ್ವಾರ್ಥ ಕಾಣಲಿಲ್ವಾ ಅವ್ರುಗಳಿಗೆ? ಅವತ್ತೇ ತಿರುಗಿ ಬೀಳಬೇಕಾಗಿತ್ತು ಜನ ಅಲ್ಲಿ, ಹಿಂದೂಗಳಾಗಲಿ ಇನ್ನೊಬ್ಬರಾಗಲಿ ಮತ್ತೊಬ್ಬರಾಗಲಿ ಅಥವಾ ನಂಬಿಕಸ್ಥರಾಗಲಿ ಆಸ್ತಿಕರಾಗಲಿ ತಿರುಗಿ ಬೀಳಲಿಲ್ಲ, ಸಹಿಸ್ಕೊಂಡು ಸುಮ್ಮನೆ ಬಿಟ್ಟರು.
ಅದನ್ನು ಸಹಿಸ್ಕೊಂಡಿದ್ದೆ.
ಅದರ ಪರಿಣಾಮ ಇವತ್ತು ಅನುಭವಿಸ್ತಾ ಇದ್ದೀವಿ ಅಷ್ಟೇ.
ಹೌದು,
ಅದಕ್ಕೆ ಈಗ ಆಗಬೇಕಾಗಿರೋ ಕಾನೂನು ಇಷ್ಟೇ, ತಿಪ್ಪರ್ ಲಾಗ ಹೊಡೆದ್ರೂ ಸರಿ, ಆ ದೇವರಿನ ನಂಬಿಕೆ ಅಥವಾ ಹಿಂದೂ ದೇವತೆಯ ನಂಬಿಕೆ ಅಥವಾ ಹಿಂದೂ ಧರ್ಮದ ನಂಬಿಕೆ ಇಲ್ಲದ ಯಾವನೂ ಅಲ್ಲಿ ಮೆಂಬರು ಹಾಕ್ಕೊಡ್ದು, ಅಲ್ಲಿ ಕಾಲು ಇಡಬಾರ್ದು. ಅವನು ಯಾಕೆ ಬರಬೇಕು? ಫಾರ್ ಎಕ್ಸಾಂಪಲ್, ಇದು ಎಲ್ಲ ಕಡೆನೂ ಇದೆ. ಈಗ ಮೆಕ್ಕಾಗೆ ಹೋಗ್ತಾರಲ್ಲ, ಹೋದಾಗ ಒಂದು ಹಂತದವರೆಗೆ ನಾವು ಕುತೂಹಲಿಗಳಾಗಿ ಬೇಕಾದ್ರೆ ಹೋಗ್ಬೋದು ಯಾರುವೆ.
ಹಾಂ ಸರ್. ಓಕೆ,
ಆ ಹಂತ ದಾಟಿದ ನಂತರ ನಂಬಿಕೆ ಇಸ್ಲಾಮೇ ಅಂತಿಮವಾದಂತಹ ಧರ್ಮ ಹಾಗೂ ದೇವರೆಂದರೆ ಒಬ್ಬನೇ, ಅದು ಅಲ್ಲ ಅನ್ನುವ ನಂಬಿಕೆ ಇದೆ ಎನ್ನುವವನು ಮಾತ್ರ ಹೋಗ್ಬೇಕಲ್ಲಿ.
ಆ ಯಾತ್ರೆ ಮುಂದುವರ್ಸೋಕೆ ಅವಕಾಶ.
ಹಾಂ, ಬೇರೆಯವನು ಹೋಗೋಕ್ಕಾಗಲ್ಲ ಅಲ್ಲಿ. ಹಾಗೆ ಇಲ್ಲೂ ಮಾಡಬೇಕು, ಯಾಕೆ ಮಾಡಬಾರ್ದು? ಇಲ್ಲಿ ಮಾತ್ರ ಸೆಕ್ಯುಲರ್ ನಿಮಗೆ.
ಅವ್ರವ್ರ ಸರ್ಕಾರ ಬಂದಾಗ ಬದಲಾಯಿಸ್ಬಿಡೋದು.
ಹಾಂ, ಕಾಪಾಡೋಕೆ ಹೊಡಿಬೇಕು, ಹಿಡ್ಕೊಂಡು ಒಬ್ಬೊಬ್ಬನಿಗೂ ಹೇಳ್ತೀನಿ. ಅದು ಮಾಡ್ತಾ ಇಲ್ಲ, ಅದಕ್ಕೆ ಹಿಂಗೆ ಆಗ್ತಿರೋದು.